ನಮಸ್ಕಾರ ಎಲ್ಲರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಈ ದಿನ ನವೆಂಬರ್ 14 ನೆಹರೂರವರ ಹುಟ್ಟಿದ ದಿನ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಈ ದಿನವನ್ನ ಮಕ್ಕಳ ದಿನಾಚರಣೆಯನ್ನಾಗಿ ಆಚರಿಸ್ತೀವಿ. ಯಾಕೆಂದ್ರೆ ನೆಹರೂರವರಿಗೆ ಮಕ್ಕಳಂದ್ರೆ ಪ್ರೀತಿ, ಮಕ್ಕಳಿಗೂ ನೆಹರೂರವರಂದ್ರೆ ಅಚ್ಚುಮೆಚ್ಚು. ಮಕ್ಕಳು ಪ್ರೀತಿಯಿಂದ ಚಾಚಾ ನೆಹರು ಅಂತ ಕರಿತಿದ್ರು. ಹಾಗಾಗಿ ಇಂದು ನೆಹರೂರವರ ಜೀವನವನ್ನ ಸ್ಮರಣೆ ಮಾಡ್ಲಿಲ್ಲ ಅಂದ್ರೆ ಈ ದಿನದ ವಿಶೇಷತೆ ಪೂರ್ಣವಾಗೋದಿಲ್ಲ ಅಂತ ಅನ್ಸುತ್ತೆ. ಭಾರತದ ಸ್ವತಂತ್ರ ಹೋರಾಟದ ಇತಿಹಾಸವನ್ನ ನಾವು ನೋಡಿದಾಗ ನಮ್ಗೆ ಮುಂಚೂಣಿಯಲ್ಲಿ ಕಾಣುವಂತಹ ನಾಯಕರಲ್ಲಿ ನೆಹರೂರವರು ಪ್ರಮುಖರು. ಅಷ್ಟೇ ಯಾಕೆ, ಅಟ್ ಪ್ರೆಸೆಂಟ್ ಇಲ್ಲಿವರೆಗಿನ ಭಾರತದ ರಾಜಕೀಯ ಅಧಿಕಾರದ ವಿಸ್ತಾರವನ್ನ ನೋಡಿದ್ರೂ ಸಹ ಪ್ರಧಾನಿಯಾಗಿ ದೀರ್ಘಾವಧಿ ಅಧಿಕಾರದ ಚುಕ್ಕಾಣಿ ಹಿಡಿದವರು ನೆಹರೂರವರು. ಅಂದ್ರೆ 1947 ಸ್ವತಂತ್ರ ಬಂದಾಗಿಂದ 1964ರವರೆಗೂ ಸುಮಾರು 16 ವರ್ಷ 286 ದಿನಗಳು ಪ್ರಧಾನಿಯಾಗಿದ್ರು. ಸತತ 3 ಅವಧಿಯನ್ನ ಪೂರೈಸಿ 4ನೇ ಅವಧಿಯಲ್ಲಿ ರಾಷ್ಟ್ರವನ್ನ ಮುನ್ನಡೆಸ್ತಿದ್ರು ಅಂದ್ರೆ ಅಭಾ, ಎಷ್ಟೊಂದು ದೀರ್ಘಾವಧಿ. ಇಂದಿನವರೆಗೂ ಇದನ್ನ ಬ್ರೇಕ್ ಮಾಡ್ಲಿಕ್ಕೆ ಸಾಧ್ಯವಾಗಿಲ್ಲ ಅಂದ್ರೆ ಅವರ ಚಾಣಾಕ್ಷತೆ, ರಾಜಕೀಯ ಚಾಣಾಕ್ಷತೆ ಎಷ್ಟಿರ್ಬೇಕು. ಈಗ ನಾವೇ ನೋಡ್ತಿದೀವಲ್ಲ ಇವತ್ತಿನ ರಾಜಕೀಯ ಏರುಪೇರುಗಳು, ದಿನಕ್ಕೊಂದು ಬಣ್ಣ ಬದಲಾಯಿಸುವ ಮಾತು, ರೀತಿ, ರಾಜಕೀಯ ಅಸ್ಥಿರತೆ ತಾಂಡವವಾಡ್ತಾ ಇದೆ. ಇನ್ನು ನೆಹರೂರವರು ಪ್ರಧಾನಿಯಾದಾಗ್ಲೂ ಕೂಡ ದೇಶದ ಪರಿಸ್ಥಿತಿ ಅಷ್ಟೇನು ಉತ್ತಮವಾಗಿರ್ಲಿಲ್ಲ. ಅಂದ್ರೆ ಅದೇ ತಾನೇ ಸ್ವಾತಂತ್ರ್ಯ ಬಂದ ಸಮಯ, ರಾಷ್ಟ್ರವನ್ನು ಒಗ್ಗೂಡಿಸ್ಬೇಕಿತ್ತು, ಆರ್ಥಿಕ ಸಾಮಾಜಿಕ ಪರಿಸ್ಥಿತಿಯನ್ನ ಗಣನೀಯ ಮಟ್ಟದಲ್ಲಿ ಸುಧಾರಿಸ್ಬೇಕಿತ್ತು, ವಿಶ್ವದಲ್ಲಿ ಮಹಾಯುದ್ಧಗಳ ಭೀತಿ ಆವರಿಸಿತ್ತು, ಅದರಿಂದ ಸೌಹಾರ್ದಯುತವಾದಂತಹ ವಿದೇಶಾಂಗ ನೀತಿಯನ್ನು ರೂಪಿಸಬೇಕಿತ್ತು. ಇಂಥ ಪರಿಸ್ಥಿತಿಯಲ್ಲಿ ಅಧಿಕಾರ ಪ್ರಾರಂಭಿಸಿದ ಅವರು ಸುಮಾರು 16 ವರ್ಷಗಳ ಕಾಲ ಆಡಳಿತ ನಿರ್ವಹಿಸಿದ್ರು ಅಂದ್ರೆ ನಿಜಕ್ಕೂ ಒಂದು ಸಾಧನೆ. ಇದನ್ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಒಂದು ವ್ಯವಸ್ಥೆ ಅಥವಾ ವ್ಯಕ್ತಿ ಅಂದ್ರೆ ಪಾಸಿಟಿವ್ ನೆಗೆಟಿವ್ ಎಲ್ಲವೂ ಇರುತ್ತೆ. ಅವುಗಳ ನಡುವೆಯೂ ಈ ಸಾಧನೆ ಅಪರೂಪದ್ದು. ಇನ್ನು ನೆಹರೂರವ್ರ ಬಗ್ಗೆ ತಿಳ್ಕೊಳ್ಬೇಕು ಅಂದ್ರೆ, ಅವರು 1889 ನವೆಂಬರ್ 14ರಂದು ಅಲಹಾಬಾದ್ನಲ್ಲಿ ಜನಿಸ್ತಾರೆ. ತಂದೆ ಹೆಸರು ಮೋತಿಲಾಲ್ ನೆಹರು, ತಾಯಿ ಹೆಸರು ಸ್ವರೂಪರಾಣಿ. ಇವ್ರಿಗಿಬ್ಬರು ಸಹೋದರಿಯರಿರ್ತಾರೆ, ವಿಜಯಲಕ್ಷ್ಮಿ ಮತ್ತೆ ಕೃಷ್ಣ.
ಮುಂದೆ ವಿಜಯಲಕ್ಷ್ಮಿ ಅವರು ಯುನೈಟೆಡ್ ನೇಷನ್ಸ್ ಜನರಲ್ ಅಸೆಂಬ್ಲಿಯ ಮೊದಲ ಮಹಿಳಾ ಅಧ್ಯಕ್ಷರಾಗ್ತಾರೆ. ಕೃಷ್ಣ ಅವರು ಪ್ರಸಿದ್ಧ ಬರಹಗಾರರಾಗ್ತಾರೆ. ನೆಹರೂರವರ ವಿದ್ಯಾಭ್ಯಾಸದ ಬಗ್ಗೆ ಹೇಳ್ಬೇಕಂದ್ರೆ, ನೆಹರೂರವರ ತಂದೆ ಮೋತಿಲಾಲ್ ನೆಹರು ಅವರು ಶ್ರೀಮಂತರು, ವಕೀಲರು, ಸಮಾಜದ ಪ್ರಭಾವಿ ವ್ಯಕ್ತಿ. ಅವರು ತಮ್ಮ ಮಗನಿಗೆ ಉತ್ತಮ ಶಿಕ್ಷಣವನ್ನು ಕೊಡಿಸ್ಬೇಕು ಅನ್ನುವಂತಹ ಮಹತ್ವಾಕಾಂಕ್ಷೆಯನ್ನ ಹೊಂದಿರ್ತಾರೆ. ಹಾಗಾಗಿ ಆಂಗ್ಲ ಉಪಾಧ್ಯಾಯರಾದ FT Brooks ರನ್ನ ಮನೆ ಪಾಠಕ್ಕೆ ಗೊತ್ತು ಮಾಡ್ತಾರೆ. ಜೊತೆಗೆ ಹಿಂದಿ ಮತ್ತೆ ಸಂಸ್ಕೃತ ಭಾಷೆಯನ್ನ ಕಲಿಸ್ಲಿಕ್ಕೆ ಪಂಡಿತರನ್ನು ನೇಮಕ ಮಾಡ್ತಾರೆ. ಇದು ಅಲ್ಲದೆ ಥಿಯಾಸಾಫಿಕಲ್ ಸೊಸೈಟಿಯಲ್ಲಿ ಕುಟುಂಬ ಸ್ನೇಹಿತೆಯಾಗಿದ್ದ ಅನಿಬೆಸೆಂಟ್ ರವರಿಂದ ಬೋಧಿಸಲ್ಪಡ್ತಾರೆ. ನಂತರ ವಿದೇಶಕ್ಕೆ ತೆರಳಿ ವಿದ್ಯಾಭ್ಯಾಸವನ್ನ ಪ್ರಾರಂಭ ಮಾಡ್ತಾರೆ. ಅಂದ್ರೆ ಇಂಗ್ಲೆಂಡಿನ ಪ್ರಮುಖ ಶಾಲೆಯಾದ ಹ್ಯಾರೋದಲ್ಲಿ ತಮ್ಮ ಸಾಂಸ್ಥಿಕ ಶಿಕ್ಷಣವನ್ನ ಪ್ರಾರಂಭಿಸ್ತಾರೆ. ಕೇಂಬ್ರಿಡ್ಜ್ನ ಟ್ರಿನಿಟಿ ಕಾಲೇಜ್ನಲ್ಲಿ ನೈಸರ್ಗಿಕ ವಿಜ್ಞಾನದಲ್ಲಿ ಗೌರವ ಪದವಿಯನ್ನ ಪಡೀತಾರೆ. ಈ ಅವಧಿಯಲ್ಲಿ ಬರ್ನಾಡ್ ಶಾ, HG Wells ಮೊದಲಾದವರ ಬರಹಗಳ ಓದು ನೆಹರೂರವರ ಮುಂದಿನ ಆರ್ಥಿಕ ಚಿಂತನೆಗಳನ್ನ ಪ್ರಭಾವಿಸ್ತವೆ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅನ್ನೋ ಹಾಗೆ ನೆಹರೂರವರು ರಾಷ್ಟ್ರೀಯತಾವಾದಿ. ಆ ಸಂದರ್ಭದಲ್ಲಿ ನೆಹರೂರವರು ರೂಸೋ ಮತ್ತು ಜಪಾನೀಸ್ ಯುದ್ಧವನ್ನ ಗಮನಿಸಿದಾಗ ಅವರ ಮನಸ್ಸಿನಲ್ಲಿ ರಾಷ್ಟ್ರೀಯತೆಯ ವಾದ ಮತ್ತಷ್ಟು ಬಲಗೊಳ್ಳುತ್ತೆ. ಆ ವಿಷಯದ ಬಗ್ಗೆ ನೆಹರೂರವರೇ ಹೀಗೆ ಹೇಳ್ತಾರೆ: ಜಪಾನಿಯರ ಗೆಲುವುಗಳು ನನ್ನ ಮನಸ್ಸಿಗೆ ಉತ್ಸಾಹವನ್ನು ನೀಡಿವೆ. ರಾಷ್ಟ್ರೀಯತಾವಾದಿ ವಿಚಾರಗಳು ನನ್ನ ಮನಸ್ಸನ್ನು ತುಂಬಿವೆ. ನಾನು ಭಾರತೀಯ ಸ್ವಾತಂತ್ರ್ಯ ಮತ್ತು ಯುರೋಪಿನ ಅಧೀನತೆಯಿಂದ ಏಷ್ಯಾ ಸ್ವಾತಂತ್ರ್ಯದ ಬಗ್ಗೆ ಯೋಚಿಸಿದೆ ಅಂತ ಬರೀತಾರೆ. ಅಂದ್ರೆ ಅವ್ರ ಈ ಮಾತುಗಳಲ್ಲಿ ನೆಹರೂರವರು ಕೇವಲ ಭಾರತದ ಸ್ವಾತಂತ್ರ್ಯದ ಗುರಿ ಮಾತ್ರವನ್ನ ಹೊಂದಿರಲಿಲ್ಲ, ಯುರೋಪಿನ ಅಧೀನತೆಯಿಂದ ಏಷ್ಯಾ ಸ್ವಾತಂತ್ರ್ಯವೂ ಆಗಬೇಕಿದೆ ಅನ್ನುವಂತಹ ಮಾತಿನಲ್ಲಿ ಅವರ ವಿಸ್ತಾರವಾದ ದೃಷ್ಟಿಯನ್ನ, ದೂರ ದೃಷ್ಟಿಯನ್ನ ನೋಡಬಹುದಾಗಿದೆ. ಮುಂದುವರೆದು ಅವರು ಲಂಡನ್ನಿನ ಇನ್ನರ್ ಟೆಂಪಲ್ನಲ್ಲಿ ಕಾನೂನು ಅಧ್ಯಯನವನ್ನ ಮಾಡ್ತಾರೆ. ನಂತರ ಅಲ್ಲಿಂದ ಅಲಹಾಬಾದ್ಗೆ ಬಂದು ಹೈಕೋರ್ಟ್ನಲ್ಲಿ ವಕೀಲರಾಗಿ ಸೇರಿಕೊಳ್ತಾರೆ. ಆದರೆ ಅವರಿಗೆ ಆ ವಕೀಲಿ ವೃತ್ತಿಯಲ್ಲಿ ಆಸಕ್ತಿ ಮುಂದುವರಿಯುವುದಿಲ್ಲ. ಯಾಕೆಂದ್ರೆ ವಿಜ್ಞಾನ ಮತ್ತು ತತ್ವಶಾಸ್ತ್ರಗಳು ಅವರ ಆಸಕ್ತಿಯ ವಿಷಯಗಳಾಗಿರ್ತವೆ. ಈ ನಡುವೆ ಅವರು ಕಮಲಾರವರನ್ನ ಮದುವೆ ಆಗ್ತಾರೆ. ಈ ನೆಹರು ಮತ್ತೆ ಕಮಲಾ ದಂಪತಿಗಳಿಗೆ ಒಂದು ಹೆಣ್ಣು ಮಗಳು ಜನಿಸ್ತಾಳೆ. ಅವರೇ ಇಂದಿರಾ ಪ್ರಿಯದರ್ಶಿನಿ. ನಂತರ ನೆಹರೂರವರು ಭಾರತ ಸ್ವಾತಂತ್ರ್ಯ ಹೋರಾಟದತ್ತ ಮುನ್ನಡೆಯಿರ್ತಾರೆ. ನನಗೆ ವೈಯಕ್ತಿಕವಾಗಿ ಅನ್ಸೋದು ನೆಹರೂರವರ ಮನೆಯೇ ಅವರ ರಾಜಕೀಯ ವೇದಿಕೆ ಅಂತ. ಯಾಕೆಂದ್ರೆ ನೆಹರೂರವರ ತಂದೆ ಮೋತಿಲಾಲ್ ನೆಹರೂರವರು ಸ್ವತಃ ಸ್ವತಂತ್ರ ಹೋರಾಟಗಾರರು. ಹಾಗಾಗಿ ಪ್ರಸಿದ್ಧ ರಾಜಕಾರಣಿಗಳು ಇವರ ಮನೆಯಲ್ಲಿ ಗುಂಪು ಸೇರೋದು, ರಾಜಕೀಯ ವಿಚಾರಗಳನ್ನ ಕುರಿತು ಚರ್ಚಿಸುವುದು ಸಾಮಾನ್ಯವಾಗಿರುತ್ತೆ. ಅನೇಕ ಬಾರಿ ಮೋತಿಲಾಲ್ ನೆಹರೂರವರು ಸ್ವತಂತ್ರ ಹೋರಾಟದಲ್ಲಿ ಸೆರೆಮನೆ ವಾಸವನ್ನು ಅನುಭವಿಸಿರ್ತಾರೆ. ದೇಶಕ್ಕಾಗಿ ತಮ್ಮ ಸಂಪತ್ತೆಲ್ಲವನ್ನು ಧಾರೆ ಎರೆಯಲು ಕೂಡ ಸಿದ್ಧರಾಗಿರ್ತಾರೆ. ಇವರ ಮನೆ ಆನಂದ ಭವನದಲ್ಲಿ ಪಾರ್ಲಿಮೆಂಟ್ ಭವನದಂತೆ ಕಾಂಗ್ರೆಸ್ ಕಚೇರಿಯಾಗಿ ಮಾರ್ಪಟ್ಟಿರುತ್ತೆ. ಇನ್ನು ತಾಯಿ ಸ್ವರೂಪರಾಣಿಯವರು ಕೂಡ ದೇಶಭಕ್ತರು. ಇವರು ಕೂಡ ಸ್ವತಂತ್ರ ಹೋರಾಟದ ಚಳುವಳಿಗಳಲ್ಲಿ ಭಾಗವಹಿಸ್ತಿದ್ರು. ಒಮ್ಮೆ ಮೆರವಣಿಗೆಯಲ್ಲಿ ಹೋಗ್ತಿದ್ದಾಗ ಪೊಲೀಸರು ಲಾಠಿಯಿಂದ ಅವರ ತಲೆ ಮೇಲೆ ಬಾರಿಸ್ತಾರೆ. ರಕ್ತ ಚೆಲ್ಲುತ್ತೆ, ಎಚ್ಚರ ತಪ್ಪುತ್ತೆ. ಸ್ವಲ್ಪ ಚೇತರಿಸ್ಕೊಂಡ ಮೇಲೆ ನೆಹರೂರವರನ್ನ ನೋಡಿ ತಾಯಿ ಸ್ವರೂಪರಾಣಿಯವರು ಹೇಳ್ತಾರೆ, ನಾಡನ್ನು ಸೇವಿಸುವ ಪುಣ್ಯ ನನಗೂ ಬೇಡವೇ, ಸಂತೋಷದಿಂದ ನೋವಿನ ಸುಖವನ್ನು ಅನುಭವಿಸುತ್ತಿದ್ದೇನೆ ಅಂತ ಹೇಳಿದ್ರಂತೆ. ಈ ರೀತಿಯ ರಾಷ್ಟ್ರ ಪ್ರೇಮದ ಪರಿಸರದಲ್ಲಿ ನೆಹರೂರವರು ಬೆಳೀತಾರೆ. ಈ ಪರಿಸರ ಅವರನ್ನ ಸ್ವತಂತ್ರ ಹೋರಾಟಕ್ಕೆ ಪ್ರೇರೇಪಿಸ್ತವೆ. 1919ರಲ್ಲಿ ಅಲಹಾಬಾದ್ನಲ್ಲಿ ನಡೆದ ಹೋಮ್ ರೂಲ್ ಲೀಗ್ನ ಕಾರ್ಯದರ್ಶಿ ಆಗ್ತಾರೆ. 1916ರಲ್ಲಿ ಕಾಂಗ್ರೆಸ್ನ ವಾರ್ಷಿಕ ಸಭೆಯಲ್ಲಿ ಮೊದಲ ಬಾರಿಗೆ ಇವರು ಗಾಂಧೀಜಿಯವರನ್ನ ಭೇಟಿಯಾಗ್ತಾರೆ. ಗಾಂಧೀಜಿಯವರ ಶಾಂತಿ ಸತ್ಯಾಗ್ರಹದ ಮಂತ್ರಶಕ್ತಿಗೆ ಬೆರಗಾಗ್ತಾರೆ. ಅವರಿಂದ ಅತೀವ ಸ್ಫೂರ್ತಿಗೊಳಗಾಗ್ತಾರೆ. ಮುಂದೆ 1920ರಲ್ಲಿ ಉತ್ತರ ಪ್ರದೇಶದ ಪ್ರತಾಪಗರ್ ಜಿಲ್ಲೆಯಲ್ಲಿ ಅವರು ಮೊದಲ ಕಿಸಾನ್ ಯಾತ್ರೆಯನ್ನ ಆಯೋಜಿಸ್ತಾರೆ. ನಂತರ 1920-22ರ ಒಂದು ಅಸಹಕಾರ ಚಳುವಳಿಗೆ ಸಂಬಂಧಿಸಿದಂತೆ ನೆಹರೂರವ್ರನ್ನ 2 ಬಾರಿ ಬಂಧಿಸಲಾಗತ್ತೆ. 1923ರಲ್ಲಿ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಸಾಮಾನ್ಯ ಕಾರ್ಯದರ್ಶಿ ಆಗ್ತಾರೆ. 1926ರಲ್ಲಿ ಅವರು Italy, Switzerland, Belgium, Germany, Russia ರಾಷ್ಟ್ರಗಳಿಗೆ ಪ್ರಯಾಣ ಮಾಡ್ತಾರೆ. ಈ ವಿದೇಶಗಳ ಪ್ರವಾಸದ ಅನುಭವ ಮುಂದೆ ಭಾರತವನ್ನ ಆಧುನಿಕ ಭಾರತವನ್ನಾಗಿ ನಿರ್ಮಿಸಲಿಕ್ಕೆ ಅವರಿಗೆ ಮತ್ತಷ್ಟು ಪೂರಕವಾದ ಮಾಹಿತಿಯನ್ನ ಕೊಡುತ್ತೆ. ಬೆಲ್ಜಿಯಂನಲ್ಲಿ ತುಳಿತಕ್ಕೊಳಗಾದಂತಹ ರಾಷ್ಟ್ರೀಯವಾದಿಗಳ ಕಾಂಗ್ರೆಸ್ ಸಮಾವೇಶಕ್ಕೆ ಹಾಜರಾಗ್ತಾರೆ. 1927ರಲ್ಲಿ ಮಾಸ್ಕೋದಲ್ಲಿ ನಡೆದಂತಹ ಅಕ್ಟೋಬರ್ ಸಾಮಾಜಿಕ ಕ್ರಾಂತಿಯ ದಶಮಾನೋತ್ಸವದಲ್ಲೂ ನೆಹರು ಭಾಗವಹಿಸ್ತಾರೆ. ಕಾಂಗ್ರೆಸ್ ಪಕ್ಷವನ್ನ ಸ್ವತಂತ್ರದ ಗುರಿಗೆ ಕಟಿಬದ್ಧವಾಗಿಸುವಲ್ಲಿ ಮದ್ರಾಸ್ ಕಾಂಗ್ರೆಸ್ನಲ್ಲಿ ಮತ್ತಷ್ಟು ಸಕ್ರಿಯರಾಗ್ತಾರೆ. 1927ರಲ್ಲಿ ಸೈಮನ್ ಕಮಿಷನ್ ವಿರುದ್ಧ ಹೋರಾಟವೊಂದರ ನೇತೃತ್ವವನ್ನು ಇವರು ವಹಿಸಿರ್ತಾರೆ. ಆಗ ಲಕ್ನೋದಲ್ಲಿ ಅವರು ಲಾಠಿ ಚಾರ್ಜ್ಗೆ ಒಳಗಾಗ್ತಾರೆ. ಮುಂದೆ ಭಾರತವನ್ನ ಬ್ರಿಟಿಷರಿಂದ ಸಂಪೂರ್ಣವಾಗಿ ಬೇರ್ಪಡಿಸುವಂತಹ ಗುರಿ ಹೊಂದಿದ್ದಂತಹ ಇಂಡಿಪೆಂಡೆನ್ಸ್ ಫಾರ್ ಇಂಡಿಯಾ ಲೀಗ್ ಅನ್ನ ನೆಹರು ಸ್ಥಾಪಿಸ್ತಾರೆ. ಅದರ ಸಾಮಾನ್ಯ ಕಾರ್ಯದರ್ಶಿ ಆಗ್ತಾರೆ. ಹಾಗೆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಲಾಹೋರ್ ಅಧಿವೇಶನದಲ್ಲಿ ಪಂಡಿತ್ ನೆಹರು ಚುನಾಯಿತ ಅಧ್ಯಕ್ಷರಾಗ್ತಾರೆ.
ಇದು ನೆಹರೂರವರ ಬದುಕಿನಲ್ಲಿ ತಿರುವು ತಂದ ಸಂಗತಿ. ಯಾಕೆಂದ್ರೆ ಈ ಅಧಿವೇಶನದಲ್ಲಿ ಸಂಪೂರ್ಣ ಸ್ವತಂತ್ರಕ್ಕಾಗಿ ಕರೆ ಕೊಡುವಂತಹ ನಿರ್ಣಯವನ್ನ ಮಂಡಿಸ್ತಾರೆ. ಉಪ್ಪಿನ ಸತ್ಯಾಗ್ರಹಕ್ಕೆ ಸಂಬಂಧಿಸಿದಂತೆ 1930ರಿಂದ 35ರೊಳಗೆ ಹಲವು ಬಾರಿ ನೆಹರೂರವರನ್ನ ಬಂಧಿಸಲಾಗತ್ತೆ. ಸುಮಾರು 9 ಬಾರಿ ಜೈಲುವಾಸ ಅನುಭವಿಸಿದ್ರು ಅಂತ ತಿಳಿದು ಬರುತ್ತೆ. ಆದ್ರೆ ಜೈಲಿನಲ್ಲಿ ಇದ್ರೂ ಕೂಡ ಓದುವ, ಬರೆಯುವ, ರಾಜಕೀಯ ವಿಷಯ ಕುರಿತಾಗಿ ಚರ್ಚಿಸುವ ಅಭ್ಯಾಸ ರೂಢಿಸ್ಕೊಂಡಿರ್ತಾರೆ. ಏನೇ ಆದ್ರೂ ನೆಹರೂರವರು ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದ ಅವರು ಜೈಲುವಾಸದ ಬಗ್ಗೆ ಸ್ವತಃ ಹೀಗೆ ಹೇಳ್ತಾರೆ: ಜೈಲುವಾಸ ಬಹಳ ಕಷ್ಟಕರವಾಗಿತ್ತು. ಅಲ್ಲಿನ ಅಧಿಕಾರಿಗಳಿಗೆ ಸ್ವಲ್ಪವೂ ದಾಕ್ಷಿಣ್ಯವಿರಲಿಲ್ಲ. ಸೆರೆಮನೆಯಲ್ಲಿ ಹಲ್ಲಿ, ಚಿಟ್ಟೆ, ಕಡಜ, ಚೇಳು, ಸಾವಿರ ಕಾಲು ಮೊದಲಾದ ಹುಳು ಹುಪ್ಪಟೆಗಳು ಕತ್ತಲಾಯಿತೆಂದ್ರೆ ಹೊರಗೆ ಬರುತ್ತಿದ್ದವು. ಸದ್ಯ ಅವು ನನ್ನ ತಂಟೆಗೆ ಬರುತ್ತಿರಲಿಲ್ಲ, ನಾನು ಅವುಗಳ ತಂಟೆಗೆ ಹೋಗುತ್ತಿರಲಿಲ್ಲ. ಆದರೆ ತಿಗಣೆ ನೊಣ ಸೊಳ್ಳೆಗಳು ಕಾಲು ಕರೆದು ನನ್ನೊಡನೆ ಯುದ್ಧಕ್ಕೆ ನಿಲ್ಲುತ್ತಿದ್ದವು. ಕೆಲವೊಮ್ಮೆ ಈ ಎಲ್ಲವುಗಳ ಪರಿವೆಯೇ ಇಲ್ಲದೆ ರಾತ್ರಿ ಎಚ್ಚರ ತಪ್ಪಿ ಓದಿಗೆ ಕೂರುತ್ತಿದ್ದುದು ಉಂಟು ಅಂತ ಹೇಳಿ ನೆಹರೂರವರು ತಮ್ಮ ಸೆರೆಮನೆವಾಸದ ಅನುಭವಗಳನ್ನ ಹೇಳ್ತಾರೆ. ಮುಂದೆ 1938ರಲ್ಲಿ ಸ್ಪೇನ್ ದೇಶದ ಸಿವಿಲ್ ಯುದ್ಧವನ್ನ ಎದುರಿಸುತ್ತಿದ್ದಾಗ ನೆಹರು ಅಲ್ಲಿಗೆ ಭೇಟಿ ನೀಡ್ತಾರೆ. ಎರಡನೆಯ ಮಹಾಯುದ್ಧದ ಪ್ರಾರಂಭದ ಮುನ್ನ ಚೀನಾಕ್ಕೂ ಭೇಟಿ ನೀಡ್ತಾರೆ. 1940ರಲ್ಲಿ ಭಾರತವನ್ನು ಒತ್ತಾಯಪೂರ್ವಕವಾಗಿ ಯುದ್ಧದಲ್ಲಿ ಭಾಗವಹಿಸುವಂತೆ ಮಾಡಿದುದರ ವಿರುದ್ಧ ನಡೆಸಿದಂತಹ ವೈಯಕ್ತಿಕ ಒಂದು ಸತ್ಯಾಗ್ರಹಕ್ಕಾಗಿ ನೆಹರೂರವರನ್ನ ಬಂಧಿಸಲಾಗತ್ತೆ. 1942ರಲ್ಲಿ ಮುಂಬಯಿಯ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಅಧಿವೇಶನದಲ್ಲಿ ಐತಿಹಾಸಿಕ ಕ್ವಿಟ್ ಇಂಡಿಯಾ ಮಸೂದೆಯನ್ನ ಮಂಡಿಸ್ತಾರೆ. ಮತ್ತೆ ಬಂಧನಕ್ಕೊಳಗಾಗ್ತಾರೆ. ಹೀಗೆ ನೆಹರು, ಗಾಂಧಿ, ಸರ್ದಾರ್ ವಲ್ಲಭಭಾಯಿ ಪಟೇಲ್, ಲಾಲ್ ಬಹದ್ದೂರ್ ಶಾಸ್ತ್ರಿ ಮೊದಲಾದವರ ತಮ್ಮ ಪ್ರಾಣವನ್ನು ಪಣಕ್ಕಿಟ್ಟು ಮಾಡಿದ ಹೋರಾಟದ ಫಲವಾಗಿ 1947 ಆಗಸ್ಟ್ 15ರಂದು ಸ್ವಾತಂತ್ರ್ಯ ಬಂತು. ಸ್ವತಂತ್ರ ಭಾರತದ ಮೊದಲ ಪ್ರಧಾನಿಯಾಗುವ ನೆಹರೂರವರು ತಮ್ಮ ರಾಷ್ಟ್ರೀಯ ಏಕತೆ, ಸಮಾಜವಾದ, ಜಾತ್ಯತೀತ ಪ್ರಜಾಪ್ರಭುತ್ವದ ಚಿಂತನೆಗಳ ಅಡಿಪಾಯದ ಮೇಲೆ ಆಡಳಿತದ ಸೌಧವನ್ನ ಕಟ್ತಾರೆ. ಈ ಸಂದರ್ಭದಲ್ಲಿ ವಿದೇಶಾಂಗ ನೀತಿಯು ಮುಖ್ಯ. ಮಹಾಯುದ್ಧದ ಸಂದರ್ಭದಲ್ಲಿ ಯಾವ ಬಣಕ್ಕೂ ಸೇರದ ಅಲಿಪ್ತ ನೀತಿಯನ್ನ ಅನುಸರಿಸ್ತಾರೆ. ಹಾಗೆ ಪಂಚಶೀಲ ತತ್ವಗಳ ಅನುಸರಣೆಯನ್ನ ಇಲ್ಲಿ ನೋಡಬಹುದಾಗಿದೆ. ಈ ಪಂಚಶೀಲ ತತ್ವಗಳು ನೆಹರೂರವರ ಶಾಂತಿಯುತ ಸಹಬಾಳ್ವೆಯ ತತ್ವಗಳಾಗಿವೆ. ಅಂದ್ರೆ ಪರಸ್ಪರ ದೇಶಗಳು ಪ್ರಾದೇಶಿಕ ಸಮಗ್ರತೆಯನ್ನು ಗೌರವಿಸುವುದು, ಆಂತರಿಕ ವಿಷಯದಲ್ಲಿ ಹಸ್ತಕ್ಷೇಪ ಮಾಡದಿರುವುದು, ಆಕ್ರಮಿಸದಂತೆ ನಿಗ್ರಹಿಸುವುದು, ಸಮಾನತೆ, ಸಹಕಾರ, ಶಾಂತಿಯುತ ಸಹಬಾಳ್ವೆ ಎಂಬ ಈ ಅತ್ಯುನ್ನತ ಸರ್ವಹಿತವಾದಂತಹ ಚಿಂತನೆಗಳು ಚೀನಾ ಭಾರತದ ಒಪ್ಪಂದದಲ್ಲಿ ಕಂಡುಬಂದ್ರು. ಇವು ವಿಶ್ವ ಶಾಂತಿಗೆ ಭಾರತದ ಕೊಡುಗೆಯಾಗಿದೆ. ನೆಹರೂರವರು ಆಧುನಿಕ ವಿದೇಶಾಂಗ ನೀತಿಯೊಂದಿಗೆ ಆಧುನಿಕ ಭಾರತ ಸರ್ಕಾರ ಮತ್ತು ರಾಜಕೀಯ ಸಂಸ್ಕೃತಿಯನ್ನು ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸ್ತಾರೆ. ಗ್ರಾಮೀಣ ಭಾರತದ ದೂರದ ಮೂಲೆಗಳಲ್ಲಿ ಮಕ್ಕಳನ್ನು ತಲುಪುವ ಸಾರ್ವತ್ರಿಕ ಪ್ರಾಥಮಿಕ ಶಿಕ್ಷಣವನ್ನು ಒದಗಿಸುವ ವ್ಯವಸ್ಥೆಯನ್ನು ರೂಪಿಸಿ ಮೆಚ್ಚುಗೆ ಗಳಿಸ್ತಾರೆ. ಆಧುನಿಕ ಭಾರತದ ನಿರ್ಮಾತೃ ಅಂತ ಹೇಳಿ ನೆಹರೂರವರನ್ನ ಕರೆಯಲಾಗತ್ತೆ. ನೆಹರೂರವರು ಪುಸ್ತಕಗಳನ್ನು ಬರೆದಿದ್ದಾರೆ. The Discovery of India, Glimpses of World History, an Autobiography, Towards from Freedom, Letters from a Father to His Daughter ಮೊದಲಾದ ಪುಸ್ತಕಗಳನ್ನು ಬರೆದಿದ್ದಾರೆ. ಅದರಲ್ಲೂ Letters from a Father to His Daughter ಪುಸ್ತಕವು ಸೆರೆಮನೆಯಲ್ಲಿದ್ದ ನೆಹರು ತನ್ನ ಮಗಳು ಇಂದಿರಾ ಗಾಂಧಿಯವರಿಗೆ ಬರೆದ ಪತ್ರಗಳು. ನಮ್ಮ ಭಾರತ ಕಂಡ ಮೇರು ರಾಜಕಾರಣಿ, ಉಕ್ಕಿನ ಮಹಿಳೆ ಎಂದೇ ಹೆಸರಾಗಿರುವಂತಹ ಇಂದಿರಾ ಗಾಂಧಿಯನ್ನ ಬಹುಶಃ ಬರಹಗಳು ರೂಪಿಸಿರಬಹುದು. ನೆಹರು 16 ವರ್ಷಗಳವರೆಗೆ ಪ್ರಧಾನಿಯಾದ್ರೆ ಮಗಳು ಇಂದಿರಾ ಗಾಂಧಿ 15 ವರ್ಷಗಳ ಮಿಗಿಲಾಗಿ, ಅಂದ್ರೆ 15 ವರ್ಷ 350 ದಿನಗಳು ಪ್ರಧಾನಿಯಾಗುತ್ತಾರೆ. ಚರಿತ್ರೆಯಲ್ಲಿ ಅವರ ದಿಟ್ಟತನದ ಆಡಳಿತ ಇಂದಿಗೂ ಹಸಿರಾಗೇ ಇದೆ. ನೆಹರೂರವರಿಗೆ 1955ರಲ್ಲಿ ಭಾರತ ರತ್ನ ಅವಾರ್ಡನ್ನ ನೀಡಲಾಗುತ್ತೆ. ಭಾರತದ ಅತ್ಯುನ್ನತ ನಾಗರಿಕ ಗೌರವ ಪಡೆಯುವಂತಹ ವ್ಯಕ್ತಿತ್ವ ನೆಹರೂರದವ್ರದ್ದು ಆಗಿತ್ತು. ಈ ಮಾತನ್ನ ನಾನು ಯಾಕೆ ಹೇಳ್ತಿದ್ದೀನಂದ್ರೆ, ಶ್ರೀಯುತ ಡಾಕ್ಟರ್ ಗುರುರಾಜ ಕರ್ಜಗಿ ಅವರು ನೆಹರೂರವರ ವ್ಯಕ್ತಿತ್ವದ ಬಗ್ಗೆ ಮಾತನಾಡುವಾಗ ಒಂದು ಘಟನೆಯನ್ನ ಉದಾಹರಣೆ ನೀಡ್ತಾರೆ. ಆ ಘಟನೆಯನ್ನ ನಾನೀಗ ನಿಮ್ಗೆ ಹೇಳ್ಬೇಕು ಅಂತ ಅನಿಸ್ತಾ ಇದೆ. ಯಾಕೆಂದ್ರೆ ನೆಹರೂರವ್ರಿಗೆ ಆ ಅತ್ಯುತ್ತಮ ಅವಾರ್ಡನ್ನ ನೀಡುವಲ್ಲಿ ಒಬ್ಬ ಪ್ರಧಾನಿಯಾಗಿ ಅನ್ನೋದ್ಕಿಂತ ಒಂದು ವ್ಯಕ್ತಿತ್ವಕ್ಕೆ ಸಲ್ಲಬೇಕಾದ ಗೌರವ ಅಂತ ಹೇಳುವಾಗ ನಾನು ಈ ಘಟನೆಯನ್ನ ಹೇಳ್ಬೇಕಾಗಿದೆ. ನೆಹರೂರವರು ಪ್ರಧಾನಿಯಾಗಿದ್ದಾಗ ದಾಮೋದರ ಕಣಿವೆ ಯೋಜನೆ ಪ್ರಾಜೆಕ್ಟ್ಗೆ ಚೀಫ್ ಎಂಜಿನಿಯರ್ ಆಗಿ ಶ್ರೀ ಪಾರ್ಥಸಾರಥಿ ಅವರನ್ನ ನೇಮಕ ಮಾಡಲಾಗತ್ತೆ. ಪಾರ್ಥಸಾರಥಿ ಅವರು ನಿಗದಿತ ಸಮಯಕ್ಕೆ ಅಣೆಕಟ್ಟೆಯನ್ನ ಪೂರ್ಣವಾದ ಮೇಲೆ ನೆಹರೂರವರನ್ನ ಭೇಟಿ ಮಾಡಿ ಉದ್ಘಾಟನೆ ದಿನಾಂಕವನ್ನ ಗೊತ್ತು ಮಾಡ್ತಾರೆ. ಸರಿ, ಕಾರ್ಯಕ್ರಮಕ್ಕೆ ಆಹ್ವಾನ ಪತ್ರಿಕೆಯನ್ನ ಕಳಿಸ್ಕೊಡ್ತಾರೆ. ಆದ್ರೆ ಈ ಆಹ್ವಾನ ಪತ್ರಿಕೆಯ ಜೊತೆಗೆ ಶ್ರೀ ಪಾರ್ಥಸಾರಥಿ ಅವರು ಒಂದು ಪತ್ರವನ್ನು ಇಟ್ಟಿರ್ತಾರೆ. ಅದರಲ್ಲಿ ನೀವು ಸಮಯಕ್ಕೆ ಸರಿಯಾಗಿ ಬರಬೇಕು ಎಂಬ ವಿನಂತಿ ಇರುತ್ತೆ. ಜೊತೆಗೆ ಸಾಮಾನ್ಯವಾಗಿ ನೀವು ಬರುವುದು ತಡ ಆಗತ್ತೆ, ಹಾಗೇನಾದ್ರೂ ಆದಲ್ಲಿ ನಿಗದಿತ ಸಮಯಕ್ಕೆ ಉದ್ಘಾಟನೆ ಮಾಡಲು ತೀರ್ಮಾನಿಸಲಾಗಿದೆ ಆಕಸ್ಮಿಕವಾಗಿ ನೀವು ಬರೋದು ತಡವಾದ್ರೆ ಬೇರೆ ಯಾರಿಂದಲಾದ್ರೂ ಉದ್ಘಾಟನೆ ಮಾಡಿಸ್ಬಿಡ್ತೀವಿ ಅಂತ ಬರೆದಿರ್ತಾರೆ. ಪ್ರಧಾನಿಗೆ ಹೀಗೆ ಬರೆಯೋದಂದ್ರೇನು? ಆದ್ರೆ ನೆಹರೂರವರು ಇದಕ್ಕೆ ಒಳ್ಳೆಯ ಪ್ರತಿಕ್ರಿಯೆ ನೀಡ್ತಾರೆ. ಅಂದ್ರೆ ನೆಹರು ಉತ್ತರ ಬರೀತಾರೆ, ಸಾರಥಿ, ನೀವು ಸಮಯ ಪಾಲನೆಗೆ ಎಷ್ಟು ಬದ್ಧರಾಗಿದ್ದೀರೆಂದು ನನಗೆ ಗೊತ್ತಿದೆ, ನಾನು ಅರ್ಧ ಗಂಟೆ ಮೊದಲೇ ಬರ್ತೀನಿ ಅಂತ ನೆಹರು ಬರೀತಾರೆ. ಸರಿ, ಉದ್ಘಾಟನೆ ದಿನ ಬಂತು. ನೆಹರೂರವರು ಆ ದಿನ ಹೇಳಿದಂತೆ ಅರ್ಧ ಗಂಟೆ ಮೊದಲೇ ಬಂದರು. ಉದ್ಘಾಟನೆ ಸಮಯದಲ್ಲಿ ಆ ಉದ್ಘಾಟನಾ ಫಲಕದ ಪರದೆಯನ್ನ ಇನ್ನೇನು ಎಳೆಯಬೇಕಾ ಅಷ್ಟರಲ್ಲಿ ತಕ್ಷಣ ನೆಹರು, ಪಾರ್ಥಸಾರಥಿ, ನಾನು ಸರಿಯಾದ ಸಮಯಕ್ಕೆ ಬರದೇ ಹೋದ್ರೆ ಇನ್ಯಾರ ಕಡೆಯಿಂದನೋ ಉದ್ಘಾಟನೆ ಮಾಡಿಸ್ತೀನಿ ಅಂತ ಹೇಳಿದ್ರಿ, ಆ ವ್ಯಕ್ತಿ ಯಾರು, ನಿಮ್ ಮನಸ್ಸಲ್ಲಿ ಯಾವ ವ್ಯಕ್ತಿ ಇದ್ರು ಅಂತ ಕೇಳ್ತಾರೆ. ಆಗ ಪಾರ್ಥಸಾರಥಿಯವರು, ಹೋಗ್ಲಿ ಬಿಡಿ ಸರ್, ನೀವು ಬಂದಿದ್ದೀರಲ್ಲ, ಈಗ ಯಾಕೆ ಆ ಮಾತು ಅಂತ ಹೇಳ್ತಾರೆ. ಆಗ ನೆಹರೂರವರು, ಇಲ್ಲ ಇಲ್ಲ, ನನಗೆ ಕುತೂಹಲ, ನಾನು ಬರದೇ ಹೋಗಿದ್ರೆ ಯಾರ ಕಡೆಯಿಂದ ಉದ್ಘಾಟನೆ ಮಾಡಿಸೋರಿದ್ರಿ ನೀವು ಅಂತ ಕೇಳಿದಾಗ ಪಾರ್ಥಸಾರಥಿ ಅವರು ಹೇಳ್ತಾರೆ, ಇಲ್ಲೊಬ್ಬ ಆದಿವಾಸಿ ಹೆಣ್ಣು ಮಗಳಿದ್ದಾಳೆ, ನಾವು ಈ ಅಣೆಕಟ್ಟು ಕಟ್ಟುವಾಗ ಮೊಟ್ಟ ಮೊದಲು ಕಲ್ಲಿಟ್ಟಂತಹ ಹೆಣ್ಣು ಮಗಳು ಆಕೆ, ಈ ಅಣೆಕಟ್ಟು ಮುಗಿಯೋವರೆಗೂ ಇಲ್ಲೇ ಇದ್ದಾಳೆ ಆಕೆ, ನೀವು ಬರದೇ ಹೋದ್ರೆ ಆಕೆಯಿಂದ ಈ ಅಣೆಕಟ್ಟು ಉದ್ಘಾಟನೆ ಮಾಡಬೇಕು ಅನ್ಕೊಂಡಿದ್ದೆ ಅಂತ ಹೇಳಿದಾಗ ತಕ್ಷಣ ನೆಹರೂರವರು, ಹಾಗಾದ್ರೆ ಕರೆಸಿ ಆಕೆನಾ ಅಂತ ಹೇಳ್ತಾರೆ. ಹಾಗೆ ಹೇಳಿ ಆ ಆದಿವಾಸಿ ಮಹಿಳೆ ಮತ್ತು ನೆಹರು ಇಬ್ಬರೂ ಸೇರಿ ಅಣೆಕಟ್ಟು ಉದ್ಘಾಟನೆ ಮಾಡ್ತಾರೆ. ಈ ಒಂದು ಘಟನೆ ನೆಹರೂರವರ ವ್ಯಕ್ತಿತ್ವವನ್ನ ಬಿಂಬಿಸುತ್ತೆ. ಆದರೆ 1964 ಮೇ 27ರಂದು ನೆಹರು ಮರಣ ಹೊಂದ್ತಾರೆ. ನವದೆಹಲಿಯ ಶಾಂತಿವನದಲ್ಲಿ ಅವರ ಸ್ಮಾರಕ ಇದೆ. ನೆಹರೂರವರು ಮೃತರಾದಾಗ ಅವರ ಪಕ್ಕದಲ್ಲಿ ಗೀಚಲಾಗಿದ್ದಂತ ಈ ಕವನದ ಸಾಲುಗಳಿದ್ದ ತುಣುಕು ದೊರಕಿತ್ತು ಅಂತ ಹೇಳ್ತಾರೆ. ಆ ತುಣುಕು ಹೀಗಿದೆ. ನೆಹರೂರವರ ಅಂತಿಮ ಮಾತು ಅವರದೇ ಸಾಲುಗಳಲ್ಲಿ ಹೇಳ್ತಾ ಇದ್ದೀನಿ. ಕಾಡು ಸುಂದರವಾಗಿದೆ, ದಟ್ಟ ಕತ್ತಲೆಯಿಂದ ಕೂಡಿದೆ, ಆದರೆ ನಾನು ಮಾತುಗಳನ್ನು ಉಳಿಸಿಕೊಳ್ಳಬೇಕಿದೆ. ನಿದ್ದೆಗೆ ಜಾರುವ ಮುನ್ನ ಮೈಲುಗಟ್ಟಲೆ ಕ್ರಮಿಸಬೇಕಿದೆ, ಮೈಲುಗಟ್ಟಲೆ ಕ್ರಮಿಸಬೇಕಿದೆ. ಹೌದು, ನೆಹರೂರವರು ಅಷ್ಟೆಲ್ಲ ಸಾಧನೆ ಮಾಡಿದ್ರು ಇನ್ನೂ ಮಾಡಬೇಕಿದೆ ಅನ್ನುವಂಥ ಭಾವ ಅವರಲ್ಲಿತ್ತು. ಎಷ್ಟೆಲ್ಲ ಪ್ರಯತ್ನಗಳ ಫಲವಾಗಿ ದೊರೆತ ಸ್ವತಂತ್ರ ಭಾರತವನ್ನ ಮತ್ತಷ್ಟು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯುವಲ್ಲಿ ಪ್ರತಿ ಭಾರತೀಯನೂ ಕ್ರಮಿಸಬೇಕಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ಭಾರತದ ಏಳಿಗೆಗಾಗಿ ಹೀಗೆ ದುಡಿದ ಮಡಿದ ಮಹಾತ್ಮರ ನುಡಿದೀಪ್ತಿ, ಬದುಕು, ಕಾರ್ಯಗಳು ನಮ್ಮನ್ನು ಮತ್ತಷ್ಟು ಕ್ರಮಿಸುವಂತೆ ಮಾಡುವುದು ಎಂಬ ಆಶಾಭಾವದೊಂದಿಗೆ ಧನ್ಯವಾದಗಳನ್ನು ತಿಳಿಸಬಯಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.